Vijayapura ಜಿಲ್ಲೆಯ ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಕಾಳಜಿ ಕೇಂದ್ರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಭಾನುವಾರ ಸಾಯಂಕಾಲ ನಾಲ್ಕು ಗಂಟೆ ಸುಮಾರಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಕಾಳಜಿ ಕೇಂದ್ರದಲ್ಲಿದ್ದ ಮಹಿಳೆ ನಮಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಮಹಿಳೆ ಸಚಿವ ಎಂಬಿ ಪಾಟೀಲರ ಮುಂದೆ ಕಣ್ಣೀರು ಹಾಕಿದಳು. ಸುಮಾರು ನಾಲ್ಕು ದಿನಗಳಿಂದ ನಾವು ಕಾಳಜಿ ಕೇಂದ್ರದಲ್ಲಿ ವಾಸ ಮಾಡುತ್ತಿದ್ದೇವೆ. ಪ್ರವಾಹದ ಹೊಡೆತಕ್ಕೆ ನಮ್ಮ ಮನೆ ಮಠಗಳೆಲ್ಲ ಕಳೆದುಕೊಂಡಿದ್ದೇವೆ. ಹೀಗಾಗಿ ನಮಗೆ ಸೂಕ್ತ ವಸತಿ ಕಲ್ಪಿಸಿಕೊಡಬೇಕು ಎಂದು ಮಹಿಳೆ ಕಣ್ಣೀರು ಹಾಕಿದಳು. ಒಂದು ವೇಳೆ ನಮಗೆ ಪರಿಹಾರ ಒದಗಿಸದಿದ್ದರೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ತಮ್ಮ ಆಕ್ರೋಶ ಹೊರಹಾಕಿದರು.
ಹದಿನೆಂಟು ಜನ ಇದಾರೆ ಸರ್. ಏಳು ಜನ ಈಗ ಜೆಂಟ್ಸ್ ಇದಾರೆ ಸರ್, ಹನ್ನೊಂದು ಜನ ಲೇಡೀಸ್ ಇದಾರೆ ಸರ್. ಎಲ್ಲ ಸೇರಿ ಹದಿನೆಂಟು ಜನ ಇದಾರೆ ಸರ್. ಒಂದು ನಾಲ್ಕು ಸಣ್ಣ ಮಕ್ಕಳು.
ಈಗ ರೀ ಸರ್, ನಮ್ದು ರೀ ಮನಿ ರೀ, ನಮ್ಮ ಅಪ್ಪರ್ದು ಒಂದ್ ಸ್ವಲ್ಪ ಜಾಗ ಅದ ರೀ, ಒಂದ್ ಅರ್ಧ ಪ್ಲಾಟ್ ಜಾಗ ಐತ್ರಿ, ದಂಡಿಗೆ ಅದ ರೀ. ಅದೇ ಮಾಡಿದ ಉಕ್ಕಳು ನಿನ್ನೆ ತಾಯಂದ್ರ ಮಕ್ಳು ಕೂತ್ರು. ನಮ್ಮ ಮಕ್ಳು ನನ್ನ ಮಗ ರೀ, ಮಗಳು, ನಮ್ಮ ತಮ್ಮ, ನಮ್ಮ ಅಮ್ಮ, ನಮ್ಮ ಅಪ್ಪರ ಸತ್ತು ಒಂಬತ್ತು ತಿಂಗಳು ಐತ್ರಿ ಸರ್. ನಮಗೆ ಇಲ್ಲಿವರೆಗೆ ತನಕ ಗೌರ್ಮೆಂಟ್ ಏನೇನು ಮಾಡಿಲ್ರಿ. ನಮ್ಮ ಅಪ್ಪನ ಹೆಸ್ರು ಹೊಲ ಇಲ್ಲ, ಮನಿ ಇಲ್ಲ, ನಮ್ಮ ದೊಡ್ಡಪ್ಪರ ಹೆಸರು, ಕಾಕ ಹೆಸರು ಸಹಿ ಯಾರು ನಮಗೆ ಹಾಕಿ ಕೊಟ್ಟಿಲ್ರಿ. ಈ ಸಲ ನಾವು ಕಾಲ ಮಾಡೀವ್ರಿ. ಅದೇ ಮನಿ ಉಕ್ಕರ್ ಬಿದ್ದು ಬಿಟ್ಟದ್ರಿ, ಇರ್ಲಕ್ ಜಾಗ ಇಲ್ರಿ. ಸಾಲ ಬಂದೀವ್ರಿ, ಹಚ್ಕೊಳಕಿಲ್ರಿ, ಹಾಸ್ಕೊಳಕಿಲ್ರಿ. ಊಟ ಕೊಡ್ತಾರ್ರಿ, ಉಂಡಿವ್ರಿ, ಉಂಡಿಲ್ಲ ಅಂದ್ರು ಊಟ ಕೊಡ್ತಾರ್ರಿ, ಉಂಡಾರ್ರಿ. ಮತ್ತೆ ಈ ಸಲ ನಮಗೆ ಏನಾರ ಶಾಶ್ವತ ಅಂತ ಮನ್ಗಡ್ ಕೊಟ್ರೆ ಏನಾರ ಬದುಕ್ತೀವಿ, ಇಲ್ಲ ಅಂದ್ರೆ ನಾವ್ ಹೆಣ್ಮಕ್ಳು ಸಾಯ್ತೀವಿ ಅಷ್ಟೇ ನೋಡಿ. ಒಂದ್ ಗಂಡಸ್ ಮಗ ಆದ್ರೆ ನಮಗೆ
ಎಷ್ಟು ಮಂದಿ ಎಷ್ಟು ಮಂದಿ ಎಷ್ಟು ಮಂದಿ ಕರೆಕ್ಟ್ ಸರ್. ಇವರು ಗಂಗನಾಳಿಂದ ಫ್ಯಾಮಿಲಿ ಸರ್.
ಗಂಗಾಳವ್ರಿ
ಹೋಗಾರ ಫ್ಯಾಮಿಲಿ ಅದಾವ.
ಇಂಥ ಮದುವೆ ಆಗಿದ್ದವ್ರು ಎಷ್ಟಪ್ಪ
ಹದಿನೆಂಟು ಹದಿನೆಂಟು ಆರು ಕುಟುಂಬ ರೀ, ಹದಿನೆಂಟು ಜನ ಸರ್ ಒಟ್ಟು.
ಹಾಂ,
ಹೋದ್ರ ಸುಮ್ಮನೆ ಸೇರ್ಸಕ್ ಹೋದ್ರ ಉಪಯೋಗ ಆಗಂಗಿಲ್ಲ. ಎಷ್ಟು ಸಸ್ಯ ಇದಾವ ಸತ್ಯ, ಎಷ್ಟು ಸತ್ಯ ಅದಾವ ಅಟ್ಟೆ ಮಾತಾಡೋದು.
ಸರ್, ನಾವ್ ಎಲ್ಲಿ ಹೋಗಿಲ್ರಿ ನಮ್ಗೆ.
ಈಗ ಸುಮ್ಮನೆ ಆದ್ರೆ ಏನಾಗ್ತದ, ಅದು ಅವು ಸೇರ್ಸಕ್ ಹೋದ್ರ ಅವಕ್ಕೂ ಪಪ್ ತಪ್ತದ ನಾಳೆ. ಹಾ, ಸುಮ್ಮನೆ ಸುಮ್ಮನೆ ಇದು ಮಾಡಿದ್ರು ಕರೆಕ್ಟ್ ರೇಟ್ ಅದ ಅಟ್ ಹೇಳಿದ್ರು, ಅದ್ರ ಪ್ರಕಾರ ಏನು ಕ್ರಮ ಕೈಗೊಳ್ಳತ್ತ ಸುಮ್ಮನೆ.
ಒಟ್ಟು ಶಾಶ್ವತವಾಗಿ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ವಿಚಾರ ಮಾಡಿ ಸರ್ ಅಷ್ಟೇ. ಊಟ ಪೀಟ ಏನು ಪ್ರಾಬ್ಲಮ್ ಇಲ್ರಿ, ಇರ್ತೀವಿ ರೀ, ಏನು ಪ್ರಾಬ್ಲಮ್ ಇಲ್ಲ. ಚಾ ಟೈಮ್ ಸರಿ ಚಾ, ಟೈಮ್ ಸರಿ ಊಟ. ಇದೇ ಒನ್ ಮಿನಿಟ್ ಒಬ್ರು ಅವ್ರಿಗೆ ಬಂದಿಲ್ಲ. ಈಗ ನೋಡ್ಕೊಂಡು ಸ್ಥಾನಿಕ ಚೌಕಾಸನು ಹೋಗ್ಬೋದು. ನಾವು ಹೇಳಿದ್ದು ಒಂದೇ ಇರಬೇಕು, ಮೆಂಬರ್ಗಳಿಗೆ ಪಂಚಾಯತ್ ಕೇಳಿದ್ರು ಒಂದೇ ಇರಬೇಕು, ಇದು ಮಾತ್ರ ಹೇಳ್ಬೋದು.
ಮೆಂಬರ್ಗಳು ನೀವು ಹೇಳುದಲ್ಲ,
ಹಾಂ.
ಭೀಮಾ ನದಿಯ ಪ್ರವಾಹದಿಂದ ನಮ್ಮ Vijayapura ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ. ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ನೀರು ಬಿಟ್ಟಾಗ ಆಗ್ತಾ ಇತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು ಪ್ರವಾಹವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ. ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ. ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಅದು. ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಇವತ್ತು ದಿವಸ ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನ್ಗುಡಿ ಅವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಮತ್ತು ಜಿಲ್ಲಾಡಳಿತ ಕೂಡ ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ, ಇವತ್ತು ದಿವಸ ಉಂಟಾಗಿದೆ, ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದ್ರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು, ಅದು ಪ್ರಥಮ. ಹೀಗಾಗಿ ಅವರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನ, ಬಿಸಿನೀರಿನ ವ್ಯವಸ್ಥೆಯನ್ನ, ಕುಡಿಯೋಕೆ ನೀರಿನ ವೈದ್ಯಕೀಯ ವ್ಯವಸ್ಥೆಯನ್ನ ಎಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರ್ದು ಕೂಡ ಪಾಪ ತಕರಾರು ಇಲ್ಲ. ವೈದ್ಯಕೀಯ ಸೌಲಭ್ಯಗಳು ಕೂಡ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸ್ಗಿಯಲ್ಲಿ ಬಂದಾಗ ನಾವು ನನ್ನ ಜೊತೆಗಿದ್ವಿ. ಕುಮಸ್ಗಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದಾವೆ.
ಸ್ವಲ್ಪ
ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು. ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ. ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ. ಇಂಥವು ಅನೇಕ ಉದಾಹರಣೆಗಳನ್ನು ನೀವು ನೋಡಿದ್ದೀರಿ, ನಾನು ಕೂಡ ನೋಡಿದ್ದೀನಿ.
ಏನು ಮಾಡಿ ನಾನು
ಈಗ ಆ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ ಇಪ್ಪತ್ತೊಂದರ ಒಂದು ಸಲ, ಈಗ ಒಂದು ಸಲ ಎರಡು ಸಲ ಆಗಿದ್ರಿಂದ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ, ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ, ಒಂದು ಐದು ಎಕರೆ ತೊಗೊಂಡು ಇದು ಮಾಡಿಕೊಡಿ ಅಂತ ಹೇಳಿದಾರೆ.
ಸುಮ್ಮನೆ ಕ್ಯಾಮ್ರಾ ಕಾಣಿಸ್ತದೆ. ಹ್ಞೂ
ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆ ಹೇಳಿದ್ದಾರೆ.
ಎಲ್ಲಿಗೆ ಕೊಡ್ತೀನಿ ಕರೆಕ್ಟ್.
ಯಾಕಂದ್ರೆ ಸರ್ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ
ಸುಮ್ಮನೆ ಹೈರಾಣಾಗತ್ತಿರಲ್ಲ ಅದಕ್ಕೆ, ಸುಮ್ಮನೆ ನೀವು ಹೈರಾಣಾಗತ್ತಿರ ಅದಕ್ಕೆ.
ಜನರ ಒಂದು ನೋವಿಗೆ ಸ್ಪಂದಿಸುವಂಥವ್ರು ಒಂದು ಐದು ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರಕ್ಕೆ ಯಾರು ಕೂಡ ಒತ್ತಾಯ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿ ಮಾಡುವಂಥದ್ದು ಮಾಡ್ತೀವಿ. ತದನಂತರ ಈಗ ನಾವು ಇಲ್ಲಿ ದೇವನಗಾಂವ್ ಬಂದಿದ್ದೀವಿ. ದೇವನಗಾಂವದಲ್ಲಿ ಇಲ್ಲಿ ನೀವು ಕೂಡ ನೋಡಿದ್ರಿ, ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು. ಭಾಳಷ್ಟು ಆ ಹಾಳಾಗಿ ಹೋಗಿದೆ ಒಂದು ದಿವಸ. ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಒಂದು ದಿವಸ ಪ್ರಸ್ತಾವನೆ ಇದೆ. ಅದನ್ನು ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆಯಾಗಿದೆ. ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದೊಂದು, ಯಾಕಂದ್ರೆ ಕಟ್ಕೊಂಡು ಹೋಗ್ಬಿಟ್ಟಿದ್ದಾವೆ ಈಗೆಲ್ಲನೂ ಕೂಡ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು. ಯಾಕಂದ್ರೆ ನಾವು ಸುತ್ತ ಹಾಕ್ಕೊಂಡು ಬಂದಿದ್ದೀವಿ, ಯಾಕಂದ್ರೆ ಹತ್ತು ಕಿಲೋಮೀಟರ್ನಲ್ಲಿ ನಾವು ಕುಮಸ್ಗಿಗೆ ಹೋಗ್ತೀವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತೊಗರಿ ಇವತ್ತು ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದಾವೆ, ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಬಹಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಎಸ್ ಪಿ ಅವರಾಗಲಿ, ಸಿ ಒ ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಯಿತು. ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು, ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ.
ಮೂವತ್ತೆಂಟು ಸಾವಿರ ಅಂದಾಜು.
ನಾಲ್ಕು ಲಕ್ಷಕ್ಕೆ ಜಾಸ್ತಿ ಇವತ್ತು ಕ್ರಾಪ್ ಲಾಸ್ ವಿವಿಧ ಬೆಳೆಗಳಾಗ್ತದೆ. ಇವೆಲ್ಲವೂ ಕೂಡ ನಮ್ಮ ಮುಂದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ತುಂಬ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತೊಂದು ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರನ್ನ ಕೂಡಿ. ಇದರ ನಂತರ ನಾನು ಇಂಡಿ ತಾಲೂಕು ಕೂಡ ಹೋಗ್ತೇನೆ. ನಾಳೆ ಇದೆಲ್ಲವನ್ನು ಕೂಡ ಸಮಗ್ರವಾಗಿ ತುಂಬ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೋದು ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದಾವೆ. ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಕರೆಕ್ಟಾಗಿ ಅದನ್ನು ಇದು ಮಾಡಲಿಕ್ಕೆ ಹೇಳಿ ಸೂಚನೆ ಕೊಟ್ಟಿದ್ವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ತುಂಬಿಸೋದಾಗಿದೆ, ಇಲ್ಲಿ ಸುಮಾರು ಎಂಟತ್ತು ಮನೆಗಳು ತುಂಬಿಸಿ ಇಲ್ಲಿ ಹೇಳಿದ್ದಾರೆ. ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜಿಲ್ಲಾಡಳಿತ ನಾವೆಲ್ಲ ಕೆಲಸವನ್ನು ಮಾಡ್ತೀವಿ.
ತುರ್ತು ಪರಿಹಾರ ಏನು?
ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ.
ಅದು ಅಂದ್ರೆ ಅವರಿಗೆ ಒಂದು ಕುಟುಂಬಕ್ಕೆ ಇಂತಿಷ್ಟೇ.
ಈಗ ಅದು ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಊಟ ಅದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ, ಪಾತ್ರೆಗಳು ಆಗಲಿ, ಆ ಪಾತ್ರೆನೂ ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ. ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೆ ಒಂದು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿನೂ ಕೂಡ ಕೊಡ್ತಾರೆ.
ಐದು ಸಾವಿರ.
ಇದೆಲ್ಲನೂ ಕೂಡ ತುರ್ತು ಪರಿಹಾರ ಕೊಡ್ತೀವಿ.
ಈಗ ತಾವರ್ಕೆರೆ ಗ್ರಾಮಸ್ಥರು ಸರ್ ನಮಗೆ ಸೈಟ್ ಕೊಟ್ಟಿದ್ದಾರೆ, ಒಂದು ಐವತ್ತು ಸಾವಿರ ಕೊಟ್ಟು ಶೆಡ್ ಹಾಕ್ಲಿಕ್ಕೆ ಅನುಮತಿ ಕೂಡ ಕೊಡಬೇಕು, ಶೆಡ್ ಹಾಕ್ಲಿಕ್ಕೆ ಒಂದು ಐವತ್ತು ಸಾವಿರ ಕೊಡಲಿ ಅಂತ ಹೇಳಿ, ಅಂದ್ರೆ ನಾವು ಶಿಫ್ಟ್
ಶೆಡ್ ಹಾಕೊಳ್ಳಿಕ್ಕೆ ಒಂದು ಐದು ಸಾವಿರ.
ಏ ಅವ್ರಿಗೆ ನೋಡಿ, ಇದೆಲ್ಲ ವಿಚಾರ ಮಾಡೋಣ ಅದನ್ನೆಲ್ಲ ಕೂಡ.
ಆಗ್ತೀವಿ ಅಂತ ಹೇಳಿ.
ತಾವರೆ ಕೆಡದ ಭಾಳ ಹಳೆ, ಭಾಳ ತಾವರೆ ಕೆಡ ಹಳೆ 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 ಹಳೇದದು ಹಳೆ ಹಳೇದದು ತಾವರೆ
ಹಾಂ ಸರ್.
ಅಲ್ಲ ಸರ್, ಇಪ್ಪತ್ತೈದು ಸಾವಿರ ಕೊಟ್ಟಿದ್ದತ್ತ ನೀವು
ಕೆಡದಲ್ಲ.
ಓಕೆ
ಹೇಳಿರತ್ತ, ಅವ್ರು ಐವತ್ತು ಸಾವಿರ ಬೀಳಕತ್ತಾರತ್ತ, ಅದಕ್ಕೆ ನೀವೇನು ಹೇಳ್ತೀರಿ?
ಅದು ನೋಡು, ನನ್ಗೆ ಸರ್ಕಾರ ಇರ್ತದೆ, ಕರ್ ನಾನು ಚರ್ಚೆ ಆದ್ರೆ ಅವ್ರು ಏನು ಬೇಡಿಕೆ ಇದಲ್ಲ, ಆ ಬೇಡಿಕೆ ಸರ್ಕಾರ ಮುಂದಿಟ್ಕೊಂಡು ನಿರ್ಣಯ ತೆಗೆದುಕೊಳ್ತೀವಿ.
Okay sir.
ಸರಿ, ಧನ್ಯವಾದಗಳು ಎಲ್ಲರಿಗೂ.
ಹಾಂ, ಎಲ್ಲರೂ ಬೇಡ ಬಂದು.